ಪಶುಗಳನ್ನ ತುಂಬಾನೇ ಪ್ರೀತಿ ಮಾಡುವಂತ ಒಬ್ರು ನಾಯಕರು ಇವತ್ತು ಅದ್ದೂರಿ ನಿರ್ಮಾಣದಲ್ಲಿ ನಮ್ಮ ಸ್ನೇಹಿತರಾದಂತ ತರುಣ್ ಸುಧೀರ್ ಅವರು ನಿರ್ದೇಶನ ಮಾಡಿರ್ತಕ್ಕಂಥ ಈ ಒಂದು ಚಿತ್ರ, ಆ ಚಿತ್ರದಲ್ಲಿ ಬಂದಿರತಕ್ಕಂಥ ಒಬ್ಬ ರೈತರು ನಟಿಸಿರ್ತಕ್ಕಂಥ ಮಂಡ್ಯ ಜಿಲ್ಲೆಯ ಒಬ್ಬ ಪುನೀತ್ ಆರ್ಯರವರು ರಚನೆ ಮಾಡಿರ್ತಕ್ಕಂಥ ರೈತ ಗೀತೆ ಇವತ್ತು ಮಂಡ್ಯದ ರೈತರ ಮಕ್ಕಳ ಮಧ್ಯೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಎರಡು ವಿಚಾರ ಹೇಳಬೇಕು. ಮಂಡ್ಯ ಜಿಲ್ಲೆಯ ರೆಬಲ್ ಸ್ಟಾರ್, ಮಂಡ್ಯದ ಗಂಡು ಅಂಬರೀಷ್ ಅಣ್ಣವರು ರೈತರಿಗೋಸ್ಕರ, ಕಾವೇರಿಗೋಸ್ಕರ ಅಧಿಕಾರವನ್ನೇ ರಾಜೀನಾಮೆ ಕೇಂದ್ರ ಸರ್ಕಾರದ ಇವತ್ತೊಂದು ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷನ ಇಳಿಸಿ ಇನ್ನೊಬ್ರು ಮಾಡಕ್ಕೆ, ನಾವುಗಳು ಶಾಸಕರಾಗಕ್ಕೆ ನಾನು ಸೋತಿದ್ದೀನಿ, ಇವರಿಬ್ರು ಗೆದ್ದವ್ರೆ. ನಾವ್ ಎಷ್ಟು ಕಷ್ಟ ಪಡ್ತೀವಿ. ಆದ್ರೆ ಒಂದು ಕೇಂದ್ರ ಸಚಿವ ಸ್ಥಾನವನ್ನ ಈ ರೈತರಿಗೋಸ್ಕರ ರಾಜೀನಾಮೆ ಕೊಟ್ಟು ತ್ಯಾಗ ಮಾಡಿ ಬಂದಂತ ನಮ್ಮ ಜಿಲ್ಲೆಯ ಮಣ್ಣಿನ ಮಗನ ದತ್ತು ಪುತ್ರರಾದಂತ darshan ಅವರು ನಾಯಕ ನಟರು, ಜೊತೆಗೆ ರೈತರು. ಅವರು ಮಾಡಿರ್ತಕ್ಕಂಥ ಚಲನಚಿತ್ರ ಇಲ್ಲಿ ಆಗ್ತಾ ಇರ್ತಕ್ಕಂಥದ್ದು ತುಂಬಾ ಸಂತೋಷ ಆಗ್ತಾ ಇದೆ. ನಮ್ಗೇನ್ ಖುಷಿ ಅಂತಂದ್ರೆ ನನ್ನ ನಿರ್ಮಾಣದಲ್ಲೂ ಕೂಡ ಅವ್ರ ನಾಯಕ ನಟರಾಗಿ ಅಭಿನಯಿಸ್ತಾ ಇದ್ದಾರೆ. ಅದು ಕೂಡ ಮಂಡ್ಯ ಜಿಲ್ಲೆಯ ಹೆಮ್ಮೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅಂಬರೀಷ್ ಅಣ್ಣವರ ಹೆಸರಿಗೆ ತಕ್ಕಾಗೇನೆ ಕೂಡ ನಮ್ಮ ಹೆಮ್ಮೆಯ ನೆಚ್ಚಿನ ನಾಯಕರಾದಂತ ಸಂಸದೆ ಸುಮಲತಾ ಮೇಡಮ್ ಅವರು ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ನೆಲ ಜಲ ನಾಡು ನುಡಿ ಮಂಡ್ಯದ ಬಗ್ಗೆ ಅಪಾರವಾದಂತ ಕಾಳಜಿಯನ್ನು ಇಟ್ಕೊಂಡು ರೈತರ ಪರ ಕೆಲಸ ಮಾಡ್ತಾ ಇದ್ದಾರೆ.